ನಟ darshan Vamana ಚಿತ್ರದ ಟ್ರೇಲರ್ ಲಾಂಚ್ ಮಾಡಿ ತಂಡಕ್ಕೆ ಶುಭವನ್ನ ಕೋರಿದ್ದಾರೆ. ನಗರದ ಪ್ರಸನ್ನ ಚಿತ್ರಮಂದಿರದಲ್ಲಿ ಟ್ರೇಲರ್ ಲಾಂಚ್ ಈವೆಂಟ್ ನಡೀತಾ ಇತ್ತು. ಕಾರ್ಯಕ್ರಮಕ್ಕೆ ನಟ darshan ಬರ್ತಾರೆ ಅಂತ ಅಭಿಮಾನಿಗಳು ಭಾವಿಸಿದ್ರು. ನೆಚ್ಚಿನ ನಟನನ್ನ ನೋಡೋಕೆ ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಜಮಾಯಿಸಿದ್ರು. ಕಟೌಟ್ ನಿಲ್ಲಿಸಿ ಹಾರ ಜೈಕಾರ ಹಾಕಿ ಸಂಭ್ರಮಿಸಿದ್ರು. ಎಷ್ಟೇ ಹೊತ್ತು ಕಾದ್ರೂ ನೆಚ್ಚಿನ ನಟ darshan ಮಾತ್ರ ಬರಲೇ ಇಲ್ಲ. ನಾಯಕ ನಟ dhanveer Gowda ಸೇರಿದಂತೆ ಇಡೀ ಚಿತ್ರತಂಡ ಮಾತ್ರ ಕಾರ್ಯಕ್ರಮಕ್ಕೆ ಹಾಜರಾಗಿತ್ತು. ನಟ darshan ಬರಲ್ಲ ಎನ್ನುವ ಸುಳಿವು ನಿನ್ನೆಯೇ ಸಿಕ್ಕಿತ್ತು. Vamana ಚಿತ್ರದ ಟ್ರೇಲರ್ ನೋಡಿ darshan ಮಾತನಾಡಿರುವ ವಿಡಿಯೋನ ಪ್ರಸನ್ನ ಚಿತ್ರಮಂದಿರದ ಪರದೆ ಮೇಲೆ ಪ್ರದರ್ಶನ ಮಾಡಲಾಗಿದೆ. ಬಳಿಕ ಟ್ರೈಲರ್ ಕೂಡ ಪರದೆ ಮೇಲೆ ಅಬ್ಬರಿಸಿತು. darshan ಖುದ್ದಾಗಿ ಪ್ರಸನ್ನ ಚಿತ್ರಮಂದಿರಕ್ಕೆ ಬಾರದಿದ್ದರೂ ಡಿಜಿಟಲ್ ಆಗಿ ಟ್ರೈಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ಈ ಹಿಂದೆ vijayalakshmi darshan Vamana ಚಿತ್ರದ ಸಾಂಗ್ ಅನ್ನ ರಿಲೀಸ್ ಮಾಡಿ ಶುಭ ಕೋರಿದ್ರು. ಅದೇ ರೀತಿ ಇದೀಗ darshan ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಧನ್ವೀರ್ ಹೊಸ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಧನ್ವೀರ್ ಒಂದಕ್ಕಿಂತ ಒಂದು ವಿಭಿನ್ನ ಸಿನಿಮಾಗಳನ್ನ ಮಾಡುತ್ತಾ ಬರ್ತಿದ್ದಾರೆ. Vamana ಚಿತ್ರದಲ್ಲಿ ಕೂಡ ಅದು ಗೊತ್ತಾಗ್ತಾ ಇದೆ ಅಂತ darshan ಹೇಳಿದ್ರು. ರಾಜಸ್ಥಾನದಲ್ಲಿ darshan the devil shooting ಜಾಮೀನಿನ ಬಳಿಕ ಇದೇ ಮೊದಲ ಬಾರಿಗೆ ಹೊರ ರಾಜ್ಯದಲ್ಲಿ ಶೂಟ್ ಅನ್ನ ಮಾಡ್ತಿದ್ದಾರೆ. ಕನ್ನಡ ಸಿನಿಮಾದಿಂದನೇ ನಿಮ್ಮ ಆಶೀರ್ವಾದದಿಂದ ತೋಟ ಮಾಡಿ ಹಸು ಕಟ್ಕೊಂಡಿದ್ದೀನಿ, ಅದನ್ನೇ ಮಾಡ್ಕೊಂಡಿರ್ತೀವಿ. ಬಟ್ ಯಾವತ್ತಿಗೂ ಕನ್ನಡಕ್ಕೆ ಮಾತ್ರ ಸಿನಿಮಾ ಮಾಡೋದು, ಕನ್ನಡ ಪ್ರೇಕ್ಷಕರನ್ನ ನಂಬಿಕೊಂಡಿರ್ತೀವಿ. ಒಂದು ಸಿನಿಮಾದಿಂದ ಚಿತ್ರರಂಗದ ಸರಪಳಿ ನಡೆಯುತ್ತೆ, ಹಾಗಾಗಿ ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ darshan ಮನವಿಯನ್ನ ಮಾಡಿಕೊಂಡಿದ್ರು. ತೆರೆ ಮೇಲೆ darshan ಮಾತನಾಡಿರುವ ವಿಡಿಯೋ ಪ್ರದರ್ಶನ ಆಗ್ತಾ ಇದ್ದಂತೆ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ಪರದೆ ಮುಂದೆ ಜೈಕಾರ ಹಾಕಿ ಸಂಭ್ರಮಿಸಿದ್ದಾರೆ. ಅದಕ್ಕೆ ಸಂಬಂಧಿಸಿದ ವಿಡಿಯೋಗಳು ವೈರಲ್ ಆಗ್ತಾ ಇದೆ. darshan ಒಂದ್ ಕಡೆ ಡಿಜಿಟಲ್ ಲಾಂಚ್ ಮಾಡಿಕೊಟ್ರು, ಆದ್ರೆ ಅವರು ಡೈರೆಕ್ಟ್ ಆಗಿ ಬರ್ತಾರೆ, ಸಾಕಷ್ಟು ದಿನಗಳ ನಂತರ ಅವರನ್ನ ಕಣ್ತುಂಬಿಕೊಳ್ಳಬಹುದು ಅಂತ ಫ್ಯಾನ್ಸ್ಗಳು ಕಾತರದಿಂದ ಕಾಯ್ತಾ ಇದ್ರು. ಇನ್ನು ಟ್ರೈಲರ್ ಲಾಂಚ್ಗೆ darshan ಬಾರದ ಕಾರಣ ಫ್ಯಾನ್ಸ್ಗಳು ಪುಂಡಾಟವನ್ನ ಮೆರೆದಿದ್ದಾರೆ. ಪ್ರಸನ್ನ ಥಿಯೇಟರ್ ಸೆಕೆಂಡ್ ಕ್ಲಾಸ್ನಲ್ಲಿ ಎಂಬತ್ತು ಸೀಟ್ಗಳು, ಬಾಲ್ಕನಿಯಲ್ಲಿ ಹತ್ತು ಸೀಟ್ಗಳು ಮುರಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇವತ್ತು ಹೊಸ ಸಿನಿಮಾ ಕೂಡ ರಿಲೀಸ್ ಆಗಬೇಕು, ಬಹಳ ಸೀಟ್ಗಳು ಮುರಿದು ಹೋಗಿದೆ. ಇನ್ನು ಇವತ್ತು ರಿಲೀಸ್ ಆಗೋ ಸಿನಿಮಾಗೆ ಥಿಯೇಟರ್ ಹೇಗೆ ಕೊಡೋದು ಅನ್ನೋ ಪ್ರಶ್ನೆ ಕೂಡ ಅಲ್ಲಿ ಕಾಡ್ತಾ ಇದೆ. ಇನ್ನು darshan ಫ್ಯಾನ್ಸ್ ನಡೆಗೆ ಥಿಯೇಟರ್ ಸಿಬ್ಬಂದಿಗಳು ಸಿಕ್ಕಾಪಟ್ಟೆ ಬೇಸರವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸಿದ್ದಾರೆ.